ಮೊದಲ ಹಂತದಲ್ಲಿ ಪಾಕಿಸ್ತಾನ ಇವತ್ತು ಕೂಡ ಭಾರತದ ಸಾಂಬಾ ಬಳಿಯಲ್ಲಿ ಡ್ರೋನ್ ದಾಳಿಯನ್ನ ನಡೆಸ್ತು. ಅದಾದ ನಂತರ ಕಥುವಾದಲ್ಲೂ ಕೂಡ ಡ್ರೋನ್ ದಾಳಿಯನ್ನ ನಡೆಸಿದೆ. ಅವಂತಿಪುರದ ಮೇಲೆ ಡ್ರೋನ್ ದಾಳಿಗೆ ನಡೆಸೋದಕ್ಕೆ ಮುಂದಾಗಿದೆ. ಮತ್ತು ವಿಶೇಷವಾಗಿ ಇದೇ ಸಂದರ್ಭದಲ್ಲಿನೇ ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇರುವಂತಹ ಡ್ರೋನ್ ದಾಳಿಯನ್ನ ಗಮನಿಸ್ತಾ ಹೋದಾಗ ರಜೌರಿಯಲ್ಲೂ ಕೂಡ ಡ್ರೋನ್ ದಾಳಿಯಾಗಿದೆ. ಹಾಗೆಯೇ uri ಸೆಕ್ಟರ್ನಲ್ಲೂ ಕೂಡ ಡ್ರೋನ್ ದಾಳಿ ಆಗಿರುವಂತದ್ದು. ಅಂದ್ರೆ ಪಾಕಿಸ್ತಾನ ಒಂದು ಕಡೆಯಲ್ಲಿ ಯಾವ ಸ್ವರೂಪದಲ್ಲಿ ಭಾರತದ ಮೇಲೆ ತನ್ನ ಶೆಲ್ಲಿಂಗ್ ಅನ್ನ ಮಾಡ್ತಾ ಇದೆಯೋ, ಶೆಲ್ ದಾಳಿಯನ್ನ ಮಾಡ್ತಾ ಇದೆಯೋ, ಹಾಗೇನೆ ಮತ್ತೊಂದು ಕಡೆಯಲ್ಲಿ ಡ್ರೋನ್ ಮೂಲಕವಾಗಿ ಕೂಡ ದಾಳಿ ನಡೆಸ್ತಾ ಇರುವಂತದ್ದು. ನೋಡಿ, ಇದು ಭಾರತದ ಕಡೆಗೆ ಪಾಕಿಸ್ತಾನದಿಂದ ಬರ್ತಾ ಇರುವಂತಹ ಡ್ರೋನ್ಗಳ ದೃಶ್ಯವನ್ನ ನಾವು ನೋಡ್ತಾ ಇದ್ವಿ. ಡ್ರೋನ್ಗಳು ಹಾರಿ ಬರ್ತಾ ಇರುವಂತಹ ದೃಶ್ಯಗಳು ಕೂಡ ಗೋಚರಿಸ್ತಾ ಇರುವಂತದ್ದು. ಇದು ಕಾರ್ಗಿಲ್ನ ಮೇಲೆ ಬರ್ತಾ ಇರುವಂತಹ ಡ್ರೋನ್ಗಳು ಅನ್ನುವಂಥದ್ದು. ಅಂದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಭಾರತದ ಉತ್ತರದ ಭಾಗದಲ್ಲೂ ಕೂಡ ಲಡಾಖ್ ರೀಜನ್ನ ಮೇಲೂ ಕೂಡ ಈಗ ಪಾಕಿಸ್ತಾನ ತನ್ನ ದಾಳಿಯನ್ನ ಆರಂಭಿಸಿರುವಂತದ್ದು ಗೋಚರಿಸ್ತಾ ಇದೆ. ಅಂದ್ರೆ ಈಗ ಎಲ್ಲ ಭಾಗಗಳಲ್ಲೂ ಕೂಡ ಪಾಕಿಸ್ತಾನವನ್ನ ಮಟ್ಟ ಹಾಕಬೇಕಾದಂತಹ ಅನಿವಾರ್ಯತೆ ಈಗ ಭಾರತೀಯ ಸೇನೆಗೂ ಕೂಡ ಇದ್ದೇ ಇದೆ. ಈ ಕಾರಣಕ್ಕಾಗಿ ಭಾರತ ಸೇನೆ ಈಗಾಗಲೇ ಏನು ಹಾರಿ ಬರ್ತಾ ಇರುವಂತಹ ಡ್ರೋನ್ಗಳನ್ನ ಎಲ್ಲ ಕಡೆಗಳಲ್ಲೂ ಕೂಡ ನಾಶ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಬಹುತೇಕ ಪಾಕಿಸ್ತಾನ ಈಗ ನಡೆಸ್ತಾ ಇರುವಂತಹ ಡ್ರೋನ್ ದಾಳಿ ಭಾರತದ ಡಿಫೆನ್ಸ್ ಸಿಸ್ಟಮ್ ಯಾವ ಸ್ವರೂಪದಲ್ಲಿ ಇದನ್ನ ತಡೆಯುತ್ತೆ ಅನ್ನೋದಕ್ಕೆ ಸವಾಲು ಹಾಕುವಂತಹ ರೀತಿಯಲ್ಲಿನೇ ಡ್ರೋನ್ ದಾಳಿಯನ್ನು ನಡೆಸ್ತಾ ಇರುವಂತೆ ಭಾಸವಾಗ್ತಾ ಇದೆ. ಪ್ರತಿಯೊಂದು ಡ್ರೋನ್ ಬಂದಾಗ್ಲೂ ಕೂಡ ಅದನ್ನ ನೆಲಕ್ಕೆ ಬೀಳೋದಕ್ಕೆ ಬಿಡದೇನೆ ಆಕಾಶದಲ್ಲಿನೇ ಅದನ್ನ ಹೊಡೆದುರುಳಿಸುವಂತಹ ಪ್ರಯತ್ನವನ್ನ ಭಾರತ ಮಾಡ್ತಾ ಇರುವಂತದ್ದು ನಿರಂತರವಾಗಿ ದಾಳಿಯನ್ನು ನಡೆಸ್ತಾ ಇದೆ. ಬಹುತೇಕ ಒಂದು ಪಾಕಿಸ್ತಾನ ತನ್ನ ಡ್ರೋನ್ಗಳ ಮೂಲಕವಾಗಿ ತನ್ನ ಶಕ್ತಿಯನ್ನ ಪ್ರದರ್ಶನ ಮಾಡೋದಕ್ಕೆ ಹೊರಟಂಗೆ ಕಾಣ್ತಿದೆ. ಯುದ್ಧ ಆರಂಭಕ್ಕೂ ಮೊದಲು ತನ್ನ ಡ್ರೋನ್ಗಳನ್ನ ಖಾಲಿ ಮಾಡೋದ್ರ ಕಡೆಗೆ ಪಾಕಿಸ್ತಾನ ಹೊರಟಿದ್ಯಾ ಅನ್ನುವಂತಹ ಅನುಮಾನವೂ ಕೂಡ ದಟ್ಟವಾಗಿರುವಂಥದ್ದು. ಪಾಕಿಸ್ತಾನದ ಡ್ರೋನ್ಗಳನ್ನ ಈಗಾಗಲೇ ಕಾರ್ಗಿಲ್ನಲ್ಲಿ ಬರ್ತಾ ಇದ್ದಂತಹ ಡ್ರೋನ್ಗಳನ್ನ ಹೊಡೆದುರುಳಿಸುವಂತಹ ಕೆಲಸವನ್ನ ಭಾರತದ ಸೇನಾಪಡೆಗಳು ಮಾಡ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಅಂದ್ರೆ ಕಾರ್ಗಿಲ್ನಿಂದ ಆರಂಭವಾಗಿ ಪಂಜಾಬ್ವರೆಗೆ, ಜೈಸಲ್ಮೇರ್ವರೆಗೂ ಕೂಡ ಈಗಾಗಲೇ ದಾಳಿಯನ್ನ ನಡೆಸೋದಕ್ಕೆ ಶುರು ಮಾಡಿದೆ ಪಾಕಿಸ್ತಾನ. ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇರುವಂತದ್ದು ಸಾಲು ಸಾಲಾಗಿ ಬರ್ತಾ ಇದ್ದಾವೆ ಡ್ರೋನ್ಗಳು, ನೂರಾರು ಡ್ರೋನ್ಗಳು ಬರ್ತಾ ಇರುವಂತದ್ದು ಪಾಕಿಸ್ತಾನದ ಕಡೆಯಿಂದ ಭಾರತಕ್ಕೆ. ಭಾರತದ ಆಗ ಆಕಾಶದಲ್ಲಿ ಈಗ ಡ್ರೋನ್ಗಳ ಡ್ರೋನ್ಗಳು ಕಾಣಿಸ್ಕೊಳ್ತಾ ಇದ್ದಾವೆ, ಸತತವಾಗಿ ಡ್ರೋನ್ಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಪಾಕಿಸ್ತಾನದ ಡ್ರೋನ್ಗಳನ್ನ ಹೊಡೆದುರುಳಿಸುವಂತಹ ಕೆಲಸವನ್ನ ಭಾರತವು ಕೂಡ ಮಾಡ್ಲಾಗ್ತಾ ಮಾಡ್ತಾ ಇದೆ. ಆ ಕೆಲಸವನ್ನ ಭಾರತ ನಿರಂತರವಾಗಿ ಎಲ್ಲ ಕಡೆಗಳಲ್ಲೂ ಮಾಡ್ತಾ ಇದೆ. ಇದೇ ಕಾರಣಕ್ಕಾಗಿ ಭಾರತ ಏನು ಯೋಚನೆ ಮಾಡಿತ್ತು, ಯಾವ ಸ್ವರೂಪದಲ್ಲಿ ಭಾರತದ ಸೇನಾಧಿಕಾರಿಗಳು ಅಂದಾಜು ಮಾಡಿದ್ರು, ಅದೇ ಕಾರಣಕ್ಕಾಗಿ ಇವತ್ತು ಬಹಳ ಮುನ್ನೆಚ್ಚರಿಕೆ ಕ್ರಮಗಳನ್ನ ಭಾರತ ತೆಗೆದುಕೊಂಡಿದೆ. ಎಲ್ಲ ಭಾಗಗಳಲ್ಲೂ ಕೂಡ ಬಹುತೇಕ ಹರಿಯಾಣದ ಪಂಚಕುಲದವರೆಗೂ ಕೂಡ ಇವತ್ತು blackout ಅನ್ನು ಮಾಡುವಂತಹ ಕೆಲಸವನ್ನು ಮಾಡಿದೆ ಭಾರತ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನ ಈ ರೀತಿಯಾದಂತಹ ಡ್ರೋನ್ ದಾಳಿಯನ್ನು ನಡೆಸಬಹುದು ಅಂತೇಳಿ ಮತ್ತು ಆ ಭಾಗದ ಎಲ್ಲ ನಾಗರಿಕರಿಗೂ ಕೂಡ ಸ್ಪಷ್ಟನೆಯನ್ನ ಮತ್ತು ಸ್ಪಷ್ಟತೆಯನ್ನ ನೀಡಲಾಗಿತ್ತು. ಭಾರತದ ಮೇಲೆ ಇವರು ನಡೆಸಬಹುದಾಗಿರುವಂತಹ ಡ್ರೋನ್ ದಾಳಿಯನ್ನ ನಾವು ಹೇಗೆ ಎದುರಿಸಬೇಕಾಗಿದೆ ಅನ್ನುವಂತಹ ನಿಟ್ಟಲ್ಲೂ ಕೂಡ. ಆದರೆ ಸದ್ಯಕ್ಕೆ ನಾವು ನೋಡ್ತಾ ಇರುವಂತಹ ಈ ಡ್ರೋನ್ ದೃಶ್ಯಗಳನ್ನ ನೋಡ್ತಾ ಹೋದ್ರೆ ಯಾವ ಸ್ವರೂಪದಲ್ಲಿ ಪಾಕಿಸ್ತಾನದ ಕಡೆಯಿಂದ ನಿರಂತರವಾದಂತಹ ಡ್ರೋನ್ ದಾಳಿ ನಡೀತಾ ಇದೆ ಅನ್ನುವಂಥದ್ದು ಕೂಡ ಗೋಚರಿಸ್ತಾ ಇದೆ. ಈಗಾಗಲೇ ಪಾಕಿಸ್ತಾನದ ಕಡೆಯಿಂದ ನಡೀತಾ ಇರುವಂತಹ ಡ್ರೋನ್ ದಾಳಿಯನ್ನ ನಾವು ಗಮನಿಸ್ತಾ ಇದ್ವಿ. ಒಂದಾದ ಮೇಲೊಂದು ದೃಶ್ಯಗಳು ಈಗ ಸಿಗ್ತಾ ಇದ್ದಾವೆ. ಬಹುತೇಕ ಇದು ಒಂದು ಒಂದೂವರೆ ಗಂಟೆಗಳ ಹಿಂದೆ ನಡೆದಿರ್ತಕ್ಕಂತಹ ಡ್ರೋನ್ ದಾಳಿಯ ದೃಶ್ಯಗಳಿವು. ನಾವೀಗ ನಿಮ್ಗೆ ಆಗ ಏನು ಭಾರತದ ಬೇರೆ ಬೇರೆ ಕಡೆಗಳಲ್ಲಿ ಇರೋದು ಫಿರೋಜ್ಪುರದಲ್ಲಿ ನಡೆದಿರುವಂತಹ ಡ್ರೋನ್ ದಾಳಿಗಳು ಅಲ್ಲಿ ನಡೀತಾ ಇದೆ. ಫಿರೋಜ್ಪುರದಲ್ಲೂ ಕೂಡ ಈಗ ಪಂಜಾಬ್ನ ಫಿರೋಜ್ಪುರದಲ್ಲಿ ನಡೀತಾ ಇರುವಂತಹ ಡ್ರೋನ್ ದಾಳಿ, ಅಲ್ಲಿ ಸಾಕ್ ನುಗ್ಗಿ ಬರ್ತಾ ಇರುವಂತಹ ಡ್ರೋನ್ಗಳನ್ನು ಕೂಡ ಹೊಡೆದುರುಳಿಸುವಂತಹ ಕೆಲಸವನ್ನ ಭಾರತೀಯ ಸೇನೆಗಳು ಮಾಡ್ತಾ ಇರುವಂತದ್ದು. ನಿರಂತರವಾಗಿ ಡ್ರೋನ್ ದಾಳಿಯನ್ನ ಈಗ ಪಾಕಿಸ್ತಾನ ಶುರು ಮಾಡಿದೆ. ಸತತ ಎರಡನೇ ದಿನಕ್ಕೆ ಈಗ ಪಾಕಿಸ್ತಾನದ ಕಡೆಯಿಂದ ನುಗ್ಗಿ ಬರ್ತಾ ಇರುವಂತಹ ಡ್ರೋನ್ಗಳು ಅವುಗಳನ್ನ ಕೆಡವುವಂತಹ ಕೆಲಸವನ್ನ ಈಗ ಭಾರತ ಮಾಡ್ತಾ ಇದೆ. ನಿರಂತರವಾಗಿ ಡ್ರೋನ್ ದಾಳಿಯನ್ನ ಪಾಕಿಸ್ತಾನ ನಡೆಸ್ತಾ ಇರುವಂತ ನೋಡಿ, ಸಾಲು ಸಾಲಾಗಿ ನುಗ್ಗಿ ಬರ್ತಾ ಇರುವಂತಹ ಡ್ರೋನ್ಗಳ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ವಿ. ನಿನ್ನೆಗಿಂತಲೂ ಹೆಚ್ಚಿನ ಸ್ವರೂಪದಲ್ಲಿ ಇವತ್ತು ಪಾಕಿಸ್ತಾನ ಡ್ರೋನ್ಗಳನ್ನ ಭಾರತದ ಕಡೆಗೆ ಬಿಟ್ಟಿರುವಂತದ್ದು ಸ್ಪಷ್ಟವಾಗಿದೆ. ನಿನ್ನೆ ರಾತ್ರಿ ಸುಮಾರು ಎಂಟೂವರೆಯಿಂದ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಯವರೆಗೂ ಕೂಡ ಪಾಕಿಸ್ತಾನ ಡ್ರೋನ್ ದಾಳಿಯನ್ನ ನಡೆಸಿತ್ತು. ಇವತ್ತು ಈಗ ಮತ್ತೆ ಪಾಕಿಸ್ತಾನ ಡ್ರೋನ್ ದಾಳಿಯನ್ನ ಶುರು ಮಾಡಿದೆ. ಬಹುಶಃ ಬಹುತೇಕ ಭಾರತ ಯಾವ ಸ್ವರೂಪದಲ್ಲಿ ಈ ಡ್ರೋನ್ಗಳಿಗೆ ಪ್ರತ್ಯುತ್ತರವನ್ನ ಕೊಡುತ್ತೆ ಅನ್ನುವಂತಹ ಕಾರಣಕ್ಕಾಗಿಯೇ ಪಾಕಿಸ್ತಾನ ಇದನ್ನ ಮಾಡ್ತಾ ಇದೆಯೋ ಅಥವಾ ಭಾರತವನ್ನ ಯುದ್ಧಕ್ಕೆ ಆಹ್ವಾನಿಸಲೇಬೇಕು ಅನ್ನುವಂತಹ ರೀತಿಯಲ್ಲಿ ಪಾಕಿಸ್ತಾನ ವರ್ತಿಸ್ತಾ ಇರುವಂಗೆ ಕಾಣ್ತಾ ಇದೆ. ಯಾಕಂದ್ರೆ ಅವರಲ್ಲಿರುವಂತಹ ಉಗ್ರರನ್ನ ಹೊಡೆದುಕೊಂಡೇ ಕೊಂದಿರ್ತಕ್ಕಂತಹ ನೋವು ಪಾಕಿಸ್ತಾನಕ್ಕೆ ಅರಗಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಈ ಕಾರಣಕ್ಕಾಗಿ, ಯಾಕಂದ್ರೆ ಅಲ್ಲಿ ನುಗ್ಗಿ ಅವರ ದೇಶದ ಒಳಗಡೆ ಹೋಗಿ ಅವರ ಉಗ್ರರನ್ನ ಕೊಲ್ಲುವಂತಹ ಕೆಲಸವನ್ನ ಭಾರತ ಮಾಡ್ತು. ಈಗ ಭಾರತದ ಮೇಲೆ ಸತತ ಎರಡನೇ ದಿನಕ್ಕೆ ಈ ಡ್ರೋನ್ ದಾಳಿಯನ್ನ ಈಗ ಪಾಕಿಸ್ತಾನ ಮಾಡ್ತಾ ಇದೆ. ಭಾರತ ಪಾಕಿಸ್ತಾನ ತನ್ನ ಬಳಿಯಲ್ಲೂ ಕೂಡ ಡ್ರೋನ್ಗಳು ಇದಾವೆ ಅನ್ನೋದನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂಗೆ ಕಾಣ್ತಾ ಇದೆ. ನಿಜವಾದಂತಹ ಯುದ್ಧ ಆರಂಭಕ್ಕೂ ಮುಂಚಿತವಾಗಿಯೇ ಪಾಕಿಸ್ತಾನ ತನ್ನ ಡ್ರೋನ್ಗಳನ್ನ ಖಾಲಿ ಮಾಡೋದಕ್ಕೆ ಹೊರಟಿದ್ಯಾ ಅಂತ ಹೇಳುವಂಥದ್ದು ಅನುಮಾನ ಬರುತ್ತೆ. ಡ್ರೋನ್ಗಳನ್ನ ನಿನ್ನೆಯೂ ಕೂಡ ಸಂಪೂರ್ಣವಾಗಿ ಕೆಡವಿ ಹಾಕುವಂತಹ ಕೆಲಸವನ್ನ ಭಾರತೀಯ ಸೇನೆ ಮಾಡ್ತು. ಕೆಲವೊಂದು ಜೀವಂತ ಬಾಂಬ್ಗಳು ಕೂಡ, ಅಂದ್ರೆ ಡ್ರೋನ್ಗಳಲ್ಲಿದ್ದಂತಹ ಜೀವಂತ ಬಾಂಬ್ಗಳು ಕೂಡ ಭಾರತದ ನೆಲದಲ್ಲಿ ಬಿದ್ದಿದ್ದಂಥದ್ದು ಕೂಡ ನಾವು ನೋಡಿದ್ವಿ. ಫಿರೋಜ್ಪುರದಲ್ಲಿ, ಸಾಂಬಾದಲ್ಲಿ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಈಗ ಡ್ರೋನ್ ದಾಳಿ ಶುರುವಾಗಿದೆ. ಮತ್ತೊಂದು ಸುತ್ತಿನ ಡ್ರೋನ್ ದಾಳಿಯನ್ನ ಈಗ ಪಾಕಿಸ್ತಾನ ಮಾಡ್ತಾ ಇರುವಂಥದ್ದು ಸ್ಪಷ್ಟ ಇದೆ. Jammu ಕಾಶ್ಮೀರದಲ್ಲಿ ಪಾಕಿಸ್ತಾನದ ಉಪಟಾಳ ಇನ್ನೂ ಕೂಡ ನಿಂತಿಲ್ಲ. ಗಡಿರೇಖೆಯ ಉದ್ದಕ್ಕೂ ಕೂಡ ಒಂದ್ ಕಡೆಯಲ್ಲಿ ಶೆಲ್ಲಿಂಗ್ ಅನ್ನ ನಿರಂತರವಾಗಿ ಮಾಡಿದ್ದಾರೆ. ನಿನ್ನೆ ರಾತ್ರಿಯಿಂದ ಶುರುವಾಗಿರುವಂತಹ ಶೆಲ್ಲಿಂಗ್ ಇವತ್ತು ಹಗಲಲ್ಲೂ ಕೂಡ ಮುಂದುವರೆದಿತ್ತು. ಈಗ ಇವತ್ತು ರಾತ್ರಿಯೂ ಕೂಡ ಒಂದ್ ಕಡೆಯಲ್ಲಿ ಶೆಲ್ಲಿಂಗ್ ಆಗ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ಡ್ರೋನ್ಗಳು ಹಾರಿ ಬರ್ತಾ ಇರುವಂತಹ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದೀವಿ. ಡ್ರೋನ್ಗಳನ್ನ ಹಾರಿಸ್ತಾ ಇದ್ದಾರೆ. ಡ್ರೋನ್ಗಳು ಸತತವಾಗಿ ಭಾರತದ ಕಡೆಗೆ ಬರ್ತಾ ಇರುವಂತದನ್ನು ಕೂಡ ನಾವು ನೋಡ್ತಾ ಇದೀವಿ.